ಒಂದ್ ನಿಮಿಷ ನಿಮ್ಮ ಹತ್ರ ಮಾತಾಡ್ಬೇಕು.
ಇಲ್ಲಿ ಬೇಡ, ಏನೋ ಮಾತಾಡ್ಬೇಕು ಅಂತ ಹೇಳಿದ್ರಲ್ಲ, ಏನ್ ಹೇಳಿ?
ನಾನು ನೇರವಾಗೇ ಕೇಳ್ತೀನಿ, ನೀವು ನನ್ನ ಮದುವೆ ಆಗ್ತೀರಾ? ಮಾತಾಡಿ.
ಅದು ನಮ್ಮ ತಂದೆ ತಾಯಿ ತಗೊಳ್ಬೇಕಾಗಿರೋ ತೀರ್ಮಾನ.
ತೀರ್ಮಾನ ಅವರೇ ತಗೊಳ್ಳಿ, ಆದ್ರೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ನಾನು ಬರ್ತೀನಿ.
ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ ಅಂತನಾ?
ನಾನು ಬರ್ತೀನಿ.
ಓಕೆ, ನೀವೇನು ಅರ್ಜೆಂಟಾಗಿ ತಿಳಿಸ್ಬೇಕಾಗಿಲ್ಲ. ನಾಳೆ ಇದೇ ಸಮಯಕ್ಕೆ ಇಲ್ಲೇ ನಿಮಗೋಸ್ಕರನೇ ಕಾಯ್ತಾ ಇರ್ತೀನಿ. ನಿಮ್ಮ ಅಭಿಪ್ರಾಯ ಏನು ಅಂತ ಬಂದು ತಿಳಿಸ್ತೀರಾ ಅಂತ ನಾನು ನಿಮ್ಮನ್ನು ನಿರೀಕ್ಷಿಸ್ತೀನಿ.
ಎಲ್ಲಿ ಹೋದ್ರು?
ಓ, ಇವ್ರ ಸೈಡ್ ಫ್ಲಾಗ್ ಗ್ರೀನೇ.
ಕಣ್ಣು ಹಾಕಿದ್ರೆ ಬಿಡಲ್ಲ ನೀನು.
ತಗೋ, ನೀನಾಡು.
ಏನ್ರೇ ಯಾವಾಗ ನೋಡಿದ್ರು ಆಟ ಆಟ ಆಟ, ಮಾಡಕ್ಕೇನ್ ಕೆಲಸ ಅಲ್ವಾ ನಿಮ್ಗೆ? ಛೇ.
ಏನು ಹೇಳ್ದೆ ನೀವೆಲ್ಲ ಹೊರಟೋಗಿದ್ರಿ?
ಬ್ರೋಕರ್ ಹತ್ರ ಹೋಗಿದ್ದೆ ಕಣೆ, ಹುಡುಗನ ಕಡೆ ಯಾವಾಗ ಬರ್ತಾರೆ ಅಂತ ಮುಂದಿನ ವಾರ ಹೇಳ್ತಾನಂತೆ.
ಹೌದಾ? ಇಷ್ಟ ಇದೆಯಂತ ಇಲ್ವಂತ?
ಆ ದೇವರಿಗೆ ಗೊತ್ತು.
ರೀ, ಅವತ್ ಬಂದ್ ಹುಡುಗನೇ ಚೆನ್ನಾಗಿತ್ತಲ್ವಾ? ದಾರಿ ತಪ್ಪಿ ಬಂದಿದ್ರು ನಮ್ ಶಾಂತ್ಲಾಗೆ ಒಳ್ಳೆ ಜೋಡಿ ಅಲ್ವಾ?
ಹೌದು ಕಣೆ, ನನಗೂ ಹಾಗೆ ಅನ್ನಿಸ್ತು. ಅದೆಲ್ಲ ಸರಿನೇ, ಆದ್ರೆ ಅವನು ಯಾರು ಅಂತಾನೆ ಗೊತ್ತಿಲ್ವೇ? ಅವನಾಗವನೇ ಬಂದು ಏನಾದ್ರೂ ಕೇಳಿದ್ರೆ ಯೋಚನೆ ಮಾಡಬಹುದು.
ನೇರವಾಗೇ ಕೇಳ್ತೀನಿ, ನೀವು ನನ್ನ ಮದುವೆ ಆಗ್ತೀರಾ? ನಾನು ನೇರವಾಗೇ ಕೇಳ್ತೀನಿ, ನೀವು ನನ್ನ ಮದುವೆ ಆಗ್ತೀರಾ? ನಾಳೆ ಇದೇ ಸಮಯಕ್ಕೆ ನಾನು ನಿಮಗೋಸ್ಕರನೇ ಕಾಯ್ತಾ ಇರ್ತೀನಿ. ಡಾರ್ಲಿಂಗ್,
ಬಿಡು ಡಾರ್ಲಿಂಗ್, ಬಿಡು.
ಡಾರ್ಲಿಂಗ್, ಡಾರ್ಲಿಂಗ್, ನಾನು ಮದುವೆ ಆಗ್ತೀಯ ಅಂತ ಕೇಳಿದ ತಕ್ಷಣ ನೀನು ಒಪ್ಕೊಂಡ್ಬಿಟ್ಟೆ. I love you dear. ತಪ್ಕೋ ತಪ್ಕೋ.
ಅಯ್ಯೋ
ಡಾರ್ಲಿಂಗ್, ಬರೇ ನಾನೇ ನಿನ್ನನ್ನು ತಪ್ಕೊಂತ ಇದ್ರೆ ಚೆನ್ನಾಗಿರಲ್ಲ, ನೀನು ನನ್ನ ಒಂದ್ಸತಿ ತಪ್ಕೋ ಡಾರ್ಲಿಂಗ್.
ಛೀ, ನಾಚಿಕೆ ಆಗುತ್ತೆ.
ಡಾರ್ಲಿಂಗ್, ಪ್ರೀತಿ ಒಂದೇ ನೋಟದಲ್ಲಿ ಹುಟ್ಟುತ್ತೆ ಅನ್ನೋದಕ್ಕೆ ನೀನೇ ಸಾಕ್ಷಿ.
ಮನಸ್ಸಿನಲ್ಲಿರೋದನ್ನ ಮುಚ್ಚಿಟ್ಕೊಂಡ್ರೆ ಸಿಕ್ಕೋದನ್ನ ಕಳ್ಕೊತೀವಿ.
ಹಾ ಹೌದು.
ನಾನು ಅದಕ್ಕೆ ರೆಡಿ ಇಲ್ಲಪ್ಪ, ಅದಕ್ಕೆ ತಕ್ಷಣ ಒಪ್ಕೊಂಡ್ಬಿಟ್ಟೆ.
ಅಯ್ಯೋ ನನ್ ಚಿನ್ನ, ನಾವೀಗ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಸ್ಲೋ ಮೋಷನ್ ಬಂದು ತಪ್ಕೋತಾರಲ್ಲ, ಹಾಗೆ ತಪ್ಕೊಳ್ಳ ನಡಿ. ಡಾರ್ಲಿಂಗ್, ಈ ಖುಷಿಯಲ್ಲಿ ನಂಗೊಂದು ಕೊಡಲ್ವಾ?
ಏನು
ಅಯ್ಯಯ್ಯೋ,
ಕಿಸ್ಸ ನಿಮಗಲ್ದೆ ಇನ್ಯಾರು ಕೊಡ್ಲಿ?
ಹ್ಮ್,
ನನ್ನನ್ ಬಾ ಅಂತ ಹೇಳಿ ಇನ್ನೊಬ್ಳ ಜೊತೆ ಚಕ್ಕಂದ ಆಡ್ತಿದ್ದೀರಾ?
ಅದು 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 ನಾನ್ ಬರ್ತೇನೆ ಬಹಳ ಹೊತ್ಕಾದೆ, ನೀನ್ ಬರ್ಲೇ ಇಲ್ಲ. ದಾರಿಯಲ್ಲಿ ಇವಳು ಸಿಕ್ಕಿದ್ಲು, ಮದ್ವೆ ಆಗ್ತೀಯಾ ಅಂತ ಕೇಳ್ದೆ, ಹ್ಞೂ ಅನ್ಬಿಟ್ಲು.
ಯಾರು ಹೂ ಅಂದ್ರೆ ನೀವು ಒಪ್ಕೊಂಡ್ಬಿಡ್ತೀರಲ್ಲ?
ನೀನ್ ಹ್ಞೂ ಅಂದಿದ್ರೆ ನಾನು ಇವಳನ್ನ ಬೇಡ ಅಂತಿದ್ದೆ.
ಡಾರ್ಲಿಂಗ್,
ಒಂದ್ ನಿಮಿಷ ಇರು, ನಾವ್ ಇಷ್ಟಪಟ್ಟವ್ರು ನಮ್ಗೆ ಸಿಗದೆ ಇದ್ರು ಕನಿಷ್ಠ ನಮ್ಮನ್ನ ಇಷ್ಟಪಟ್ಟವ್ರಿಗಾದ್ರೂ ನಾವು ಸಿಗ್ಲೇಬೇಕಲ್ವಾ? ಇವಳು ನನ್ನನ್ನು ಎಷ್ಟು ಇಷ್ಟಪಟ್ಟಿದ್ದಾಳೆ ಗೊತ್ತಾ?
ಎಷ್ಟು
ಸಿ ಸಿ ಸಿ,
ಓಕೆ, ನೀವ್ ಅವಳನ್ನೇ ಮದುವೆ ಮಾಡ್ಕೊಂಡು ಸುಖವಾಗಿರಿ. ನಿಮ್ಗೋಸ್ಕರ ಓಡೋಡ್ ಬಂದಲ್ಲ, ತಪ್ಪು ನಂದೆ, ನಾನು ಹೋಗ್ತೀನಿ.
ನೀವು ನನ್ನ ಇಷ್ಟಪಟ್ಟಿದ್ರಾ?
ಇಷ್ಟಪಟ್ಟೆ ಬಂದೆ, ಆದ್ರೆ ಈಗಿಲ್ಲ.
ಅಯ್ಯೋ, ಒಂದ್ 5 ನಿಮಿಷ ಮುಂಚೆ ಬರ್ಬಾರ್ದಿತ್ತಾ?
ಡಾರ್ಲಿಂಗ್
ಇರು, ಹೋಗ್ಲಿ, ಈಗಲಾದ್ರೂ ನಿಮ್ಮ ಅಭಿಪ್ರಾಯ ಹೇಳ್ಬೇಡಿ.
ಡಾರ್ಲಿಂಗ್ ಡಾರ್ಲಿಂಗ್ darling.
ಛೀ, ಇರು ಡಾರ್ಲಿಂಗ್, ಇವಳೇನ್ ಹೇಳ್ತಾಳ ಕೇಳೋಣ.
ಏನ್ ಕೇಳೋದು, ನೀವ್ ಅವಳನ್ನೇ ಕಟ್ಕೊಂಡು ಸುಖವಾಗಿರಿ, ನಾನ್ ಬರ್ತೀನಿ.
ಏ ಶಾಂತನ, ನಿಂತ್ಕೊಂಡು ನಿಂತ್ಕೊಂಡು, ಇಲ್ಲ ನನ್ ಮಾತ್ ಕೇಳು. ಅವನು ಹುಡುಗಿ ಅಲ್ಲ, ನನ್ನ ತಮ್ಮ ರಮೇಶ.
ಹೇಗಿದೆ ಆಕ್ಟಿಂಗು? 3000 ಚಾರ್ಜ್ ಮಾಡಿದೀನಿ ಗೊತ್ತಾ? ನನ್ನ ಹುಡುಗಿ ಅನ್ಕೊಂಡ್ಬಿಟ್ರಾ? ಅದಕ್ಕೆ ಸಖತ್ತಾಗಿ ತಪ್ಕೋತಾನೆ.
ಮನೆಗೋ
Cut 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 cut. ನಾನು ಹೋಗೋವರ್ಗು ತಡ್ಕೊಳಕ್ಕಾಗಲ್ವಾ?
ಹೋಗು
ಅಣ್ಣ ಬರ್ತೀನಿ, ಅದಕ್ಕೆ ಬರ್ತೀನಿ. ನಾನು ಲಾಡ್ಜ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಗಂಡ್ಸಾಕ್ ಮನೆಗೆ ಹೋಗ್ತೀನಿ.
ಹೋಗು.
I'm sorry.
It's okay.